ಆರೆ ಉಪೇಂದ್ರ ರಿಯಲ್ ಸ್ಟಾರ್ ಅಲ್ಲ ಅವನು ರಿಯಲ್ ಆಗಿರ್ತಾರೆ ಇದ್ದಾರೆ ಸರ್ ನಿಮ್ಮ ಸಿನಿಮಾಗಳ ಮೂಲಕ ನೀವು ನಮಗೆಲ್ಲ ಹುฬา ಬಿಡ್ತಾ ಇದ್ದೀರಿ ಈಗ ನಿಮ್ಮ ಅಭಿಮಾನಿ ಅಷ್ಟೇ ನಿಮನ್ನ ನೆನೆಪಾದೆ ನಾನು ಬಿಡ್ತಾ ಇದ್ದಾನೆ ಸರ್ ಹೇಗಿತು ಈ ಟ್ರೈಲರ್ ಸರ್ ನಿಮಗೆ ಏನು ನಾನು ಏನು ಹೇಳೋದು ನೀವು ಎಲ್ಲ ಹೇಗಿದೆ ಅಂತ ಮೊದಲನೇದಾಗಿ ಹೇಳ್ಬೇಕಂದ್ರೆ ಈ ಪಿಕ್ಚರ್ ಅಲ್ಲಿ ಮೂರು ಸ್ಟಾರ್ಗಳು ನೋಡಿದ್ರೆ ಹೇಳ್ತಾ ಇದ್ದೀರಾ ಮೂರು ಜನ ಸ್ಟಾರ್ಸ್ ಅಂತ ನಿಜವಾದ ಮೂರ್ ಜನ ಸ್ಟಾರ್ಸ್ ಹಿಂದೆ ಇದ್ದಾರೆ ಅದರಲ್ಲಿ ಮೊದಲನೇ ಸ್ಟಾರ್ ಇಲ್ಲ ನೋಡಿ ಇಲ್ಲಿ ಪ್ರೊಡ್ಯೂಸರ್ ಅವರು ನಿಜವಾಗ್ಲೂ ಎಷ್ಟು ಹೇಳಿದ್ರು ಸಾಲದು ಎಲ್ರು ಹಣ ಹಾಕಿ ಸಿನಿಮಾ ಮಾಡ್ತಾರೆ ಇವ್ರು ಹಣ ಸುರ್ತಿದ್ದಾರೆ ನೀವು ನೋಡಿದ್ರೆ ಗೊತ್ತಾಗ್ತದೆ ಆ ಗ್ರಾಫಿಕ್ಸ್ ಇರ್ಬೋದು ಆ ಮೇಕಿಂಗ್ ಇರ್ಬೋದು ಎಲ್ಲಾರನ್ನು ಸೇರಿಸಿ ಮಾಡಿರೋ ನಿಜವಾಗ್ಲೂ ನಿಮ್ಮಂತ ಪ್ರೊಡ್ಯೂಸರ್ಸ್ ತುಂಬಾ ವರ್ಷ ಇರಬೇಕು ನಿಮ್ಮೆಲ್ಲರ ಆಶೀರ್ವಾದ ಇಂಥ ಪ್ರೊಡ್ಯೂಸರ್ ಇರಬೇಕು ಕನ್ನಡ ಸಿನಿಮಾ ಉಳಿಬೇಕು ಬೆಳಿಬೇಕು ಅಂದ್ರೆ ಮೊದಲನೇದಾಗಿ ಪ್ರೊಡ್ಯೂಸರ್ ಇರಬೇಕು ಸರ್ ಒಳ್ಳೇದಾಗ್ಲಿ ತಮಗೆ ಎರಡನೇ ಸ್ಟಾರ್ ನೋಡಿ ಅಲ್ಲಿ ಇದ್ರು ನೋಡಿ ಅರ್ಜುನ್ ಅವರು ಸುಮಾರು ಎರಡು ವರ್ಷದಿಂದ ಕನಸು ಕಂಡು ಸಿನಿಮಾ ಮಾಡಿ ಅದಕ್ಕೆ ರೀ ರೆಕಾರ್ಡಿಂಗ್ ಮಾಡಿ ಡಬ್ಬಿಂಗ್ ಮಾಡಿ ಪಿಕ್ಚರ್ ಎಲ್ಲಾ ಮಾಡಿ ತಾನ್ ಸ್ಯಾಟಿಸ್ಫೈ ಆಗಿ ಅದನ್ನ ಇವ್ರಿಗೆ ತೋರಿಸಿ ಶಿವಣ್ಣ ತೋರಿಸಿ ನಮ್ಮೆಲ್ಲರಿಗೂ ತೋರಿಸಿ ಹಿಂಗೇ ಸಿನಿಮಾ ತೆಗಿತೀನಿ ಅಂತ ಅದ್ರ ಅದ್ರಷ್ಟು ಚೆನ್ನಾಗಿ ಮಾಡಿದೀರ ಎರಡನೇ ಸ್ಟಾರ್ ಇನ್ನು ಮೂರನೇ ಸ್ಟಾರ್ ಯಾರು ಹೇಳಿ ಇಲ್ಲ ಮ್ಯಾನ್ ಇದಾರೆ ಎಲ್ಲಿ ಸತ್ಯ ಹೆಗಡೆ ಅವರು ಬಂದಿಲ್ಲ ಅವರೊಬ್ರು ತುಂಬಾ ಈ ವಿಜುವಲ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಇನ್ನು ಬಿಟ್ಟರೆ ಹೀರೋ ತರುಣಾನ ಕಣ್ಮಣಿ ಎಲ್ಲ ನೀವು ನಮ್ ಭಾಗ್ಯ ಇಂಥವ್ರ ಜೊತೆ ನನ್ನ ಸ್ನೇಹ ಒಂದ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇವ್ರ ಜೊತೆ ನಾ ಸಿನಿಮಾ ಮಾಡಿ ಆಕ್ಟ್ ಮಾಡಿ ಇವತ್ತೂ ನಾನು ಇವ್ರ ಜೊತೆ ಇದೇ ಸಂಬಂಧ ಇಟ್ಕೊಂಡಿದ್ದೀನಿ ಅಂತ ನನಗೆ ಅಷ್ಟು ಹೆಮ್ಮೆ ಥ್ಯಾಂಕ್ ಯು ಶಿವಣ್ಣ ಅದು ನಿಮ್ಮನಿರೋ ಒಳ್ಳೆ ಗುಣ ನಾನು ಇವ್ರಿಗೆ ಹೇಳ್ತಾ ಇದ್ದೀನಿ ಚಿನ್ನ ಅಲ್ಲ ಇದು ಇದು ಅಭ್ರಾಂಚಿ ಅಂತ ನಿಮ್ಮನ್ನ ಹತ್ರ ನೋಡಿದ್ರಲ್ಲ ದೂರದಿಂದ ಎಲ್ಲ ನೋಡಿದ್ರೆ ನಿಮ್ಮನ್ನ ಅಷ್ಟು ಪ್ರೀತಿಸ್ತಾರೆ ಅದಕ್ಕೆ ಇವತ್ತು ನೀವು ಅಷ್ಟು ಚಾರ್ಮಿಂಗ್ ಆಗಿ ಇವತ್ತು ಒಳ್ಳೆ ಇಪ್ಪತ್ತು ಹುಡುಗಿರ್ತರ ಇಪ್ಪತ್ತು ವಯಸ್ಸಿನ ಹುಡುಗರ್ತರ ಡ್ಯಾನ್ಸ್ ಮಾಡ್ತಾರೆ ನೋಡಿದ್ರಲ್ಲ ಚೆಲ್ಲುವ ತುಂಬಾ ಅನಿಸ್ತದೆ ಸದೇಶ ನಿಮ್ ಜೊತೆ ನಾ ಸ್ಕ್ರೀನ್ ಶೇರ್ ಮಾಡಿದ್ದಕ್ಕೆ ರಾಜಭೀರ್ ಶೆಟ್ಟಿ ಅವರು ಇವತ್ತು ಮೋಸ್ಟ್ ವಾಂಟೆಡ್ ಹೀರೋ ಅವರು ಕನ್ನಡ ಇಂಡಸ್ಟ್ರಿಲಿ ಅವ್ರು ಕಾನ್ಸಿಕ್ ಸಿಗದೆ ಕಷ್ಟ ಆಗ್ಬಿಟ್ಟಿದೆ ನಮ್ಗೆ ನಾನು ಕೇಳ್ತಾ ಇರ್ತೀನಿ ರಾಜ್ ಅವರು ಬರ್ತಾರ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟು ಬ್ಯುಸಿ ಆಗಿದ್ದಾರೆ ಮೊನ್ನೆ ತಾನೆ ಸು ಅದ್ಭುತವಾಗಿ ಮಾಡಿದ್ರಿ ಇಡೀ ಕರ್ನಾಟಕ ತೆರಿಗೆ ನೋಡೋ ತರ ಮಾಡಿದೀರ ನಿಮ್ಗೂ ಅಷ್ಟೇ ಗುರುವೆ ನಮ್ಮದವ್ ನೀವು ಅಷ್ಟೇ ನಿಮ್ದೆಲ್ಲ ಒಂದು ಟೀಮೇ ಒಂದು ಇಂಡಸ್ಟ್ರಿನೇ ಬೇರೆ ಲೆವೆಲ್ ತಗೊಂಡೋಗ್ತಾ ಇದ್ದೀರಾ ಸುಧಾರಾಣಿ ಅವ್ರ ನಾವೆಲ್ಲ ನಿಜ ಹೇಳ್ಬೇಕು ಅಂದ್ರೆ ನಿಮ್ ಪಿಕ್ಚರ್ ನೋಡಿದ್ರೆ ರೋಡ್ ಡ್ಯಾನ್ಸ್ ಮಾಡ್ಬಿಟ್ಟಿದೀವಿ ನಾವು ನಿಮ್ ಇಬ್ರು ಪೇರ್ ನೋಡಿದಾಗ ಕಾಲೇಜಲ್ಲಿ ಹೋಗ್ತಾ ಏನು ಯಾವ ತರ ಕ್ರೇಜ್ ಅಂದ್ರೆ ನಿಮ್ ಇಬ್ಬರದು ನಮ್ಗ ಹತ್ರ ಹುಡುಗಿ ಹುಡುಕ್ತಾ ಇದ್ವಿ ಅವಾಗ ತುಂಬಾ ಖುಷಿ ಮತ್ತೆ ನೀವು ಒಂದಾಗಿ ಮಾಡಿದ್ರೆ ಸೂಪರ್ ಆಗಿದೆ ಸೋ ಇನ್ನೆಲ್ಲ ಸರ್ ಥ್ಯಾಂಕ್ ಯು ಸರ್ ನೀವು ಬಂದು ಇಷ್ಟು ಬಿಸಿ ಶೆಡ್ಯೂಲ್ ನಮ್ಮ ಇದ್ರ ಟ್ರೈಲ್ ಲಾಂಚ್ ಮಾಡಿದ್ದಕ್ಕೆ ಆಮೇಲೆ ಈ ಚಿತ್ರದಲ್ಲಿ ವರ್ಕ್ ಮಾಡರ ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲದಕ್ಕಿಂತ ಮುಖ್ಯ ಅಣ್ಣವ್ರು ಹೇಳ್ಬಿಟ್ಟಿದ್ದಾರೆ ದೇವರುಗಳು ನೀವು ಅಂತ ಅಂದ್ರೆ ಶಿವರಾಮ್ ಕಾರಂತ್ ಪ್ರಕೃತಿಲಿ ದೇವ್ರು ನೋಡಿದ್ರಂತೆ ಕೋವಿಂದ ಬರವಣಿಗೆಯಲ್ಲಿ ದೇವ್ರು ನೋಡಿದ್ರು ಅಣ್ಣ ಅವರು ಅಭಿಮಾನಿಗಳಲ್ಲಿ ದೇವ್ರು ನೋಡಿದ್ರು ಅದೇ ನಮಗ್ ಕಲ್ಸ್ಕೊಟ್ಟರು ಪಾಠ ಅವರು ಇವತ್ತವರ್ಗು ಅದನ್ನ ದೊಡ್ಡ ಮನೆ ಇದನ್ನ ಇವತ್ತು ನೀವು ಕಂಟಿನ್ಯೂ ಮಾಡ್ತಿದಿರ ಅದನ್ನ ಇವತ್ತು ನಮ್ಮೆಲ್ಲರಿಗೂ ಅಭಿಮಾನಿಗಳು ನಿಂಗೆ ನೋಡಬೇಕು ಅಂತ ಹೇಳಿಕೊಟ್ಟಿದ್ದೀರಾ ನೀವು ನಮಗೆ ಸೊ ಅಂತ ದೇವರುಗಳ ಮುಂದೆ ನಿಂತ್ಕೊಂಡು ಇಂಥ ಒಂದು ಅಲ್ಲಿ ನಾವೆಲ್ಲ ಸೇರ್ ಮಾಡಿರೋ ತುಂಬ ಖುಷಿ ಅನ್ನಿಸ್ತಿದೆ ಥ್ಯಾಂಕ್ ಯು ಐ ಲೈಕ್ ಇಟ್ ಐ ಲೈಕ್ ಇಟ್ ಥ್ಯಾಂಕ್ ಯು ಯು ವೆರಿ ಮಚ್ ಯು